ಸರ್ ದಯವಿಟ್ಟು ನಮ್ ಬಂದ್ಬಿಡಿ ಸರ್ ಅವ್ರು ಮಾಡಿರೋದು ಸರ್ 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 ಸೊ ನಾನು ಹೆಂಡ್ತಿ ಹಾರ್ಟ್ ಪೇಶೆಂಟ್ ಏನಾದ್ರು ಹೆಚ್ಚು ಕಮ್ಮಿ ನಾನು ಏನು ಮಾಡಬೇಕು ಸರ್ ಹೇಳಿ ಸರ್ ದಯವಿಟ್ಟು ನಿಮ್ಗೆಲ್ಲ ಕೈ ಬೂತ್ ಬೆಳ್ಕೊತೀರಿ ನೀವೆಲ್ಲಾ ಹೋಗ್ಬಿಡಿ ಸರ್ ಆಯ್ತಾ ಸರ್ ನೋಡಿ ಸರ್ ಏನು ಹೇಳ್ಬೇಕು ಎಲ್ಲ ಎಲ್ಲ ಹೇಳಿದ್ರಿ ಅಂತ ಸರ್ ಹೀಗೆ ಇಂಗ್ಲೀಷ್ ಏನಿಲ್ಲ ದಯವಿಟ್ಟು ಹೋಗ್ಬಿಡಿ ಸರ್ ದಯವಿಂಡು ಹೋಗ್ಬಿಡಿ ಸರ್ ಇಲ್ಲ ಸರ್ ಯಾವ್ದು ಮಾತುಕಿ ಸರ್ ಒಂದೇ ಸರ್ ತುಂಬ ನಮ್ಗೆಲ್ಲ ತೊಂದರೆ ಮಾಡ್ತಾ ಇದ್ರ ನೀವು ಸರ್

ಬಿಡಿ ಸರ್ ಅವ್ರು ಮಾಡಿರೋದು ಸರ್ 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 ಸೊ ನಾನು ನೆನ್ತಿ ಹಾರ್ಟ್ ಪೇಶೆಂಟ್ ಏನಾದ್ರು ಹೆಚ್ಚು ಕಮ್ಮಿ ನಾನು ಏನು ಮಾಡಬೇಕು ಸರ್ ಹೇಳಿ ಸರ್ ದಯವಿಟ್ಟು ನಿಮ್ಗೆ ಎಲ್ಲ ಕೈ ಬೂತ್ ಬೆಳ್ಕೋತೀರಿ ನೀವೆಲ್ಲಾ ಹೋಗ್ಬಿಡಿ ಸರ್ ಆಯ್ತಾ ನೋಡಿ ಸರ್ ಏನ್ ಹೇಳ್ಬೇಕು ಎಲ್ಲ ಎಲ್ಲ ಹೇಳಿದ್ರಿ ಸರ್ ಹೀಗೆ ಇಂಗ್ಲೀಷ್ ಏನಿಲ್ಲ ದಯವಿಟ್ಟು ಹೋಗ್ಬಿಡಿ ಸರ್ ದಯವಿಟ್ಟು ಹೋಗ್ಬಿಡಿ ಸರ್ ಇಲ್ಲ ಸರ್ ಯಾವುದು ಮಾತು ಮಾತುಕಿ ಸರ್ ಒಂದೇ ಸರ್ ಜುಂಬ ನಮಗೆಲ್ಲ ತೊಂದರೆ ಮಾಡ್ತಾ ಇದ್ದೀರಾ ನೀವು ಸರ್

ಇದು ಮಾನವೀಯ ಸಂದೇಶದ ಜನವಾಹಿನಿ